ನಮಸ್ಕಾರ ಸ್ನೇಹಿತರೆ, ನಾನು ಹಾಸನದ ಸಮೀರ್. ಸ್ನೇಹಿತರೆ, ಈ ದಿನ ನೀವು ನೋಡ್ತಾ ಇರೋದು ಸಣ್ಣ ಪ್ರಮಾಣದಲ್ಲಿ ತೆಂಗಿನಕಾಯಿ ಸಿಪ್ಪೆ ಸುಲಿಯುವ ಯಂತ್ರ. ನನ್ನ ಹತ್ರ ಇದೊಂದು ಕಾರಿನ ಸಸ್ಪೆನ್ಷನ್ ಬ್ಲೇಡ್ ಇತ್ತು. ಅದ್ರ ಜೊತೆಲಿ ಇದೊಂದು ಹಳೆ ಸೈಕಲಿನ ಸೀಟು ಮತ್ತೆ ಪೆಟಲ್ ಬಿಚ್ಕೊಂಡಿದ್ದೇನೆ. ಇದರ ಜೊತೆಲಿ ಇದೊಂದು ಆಂಗಲ್ ಪೀಸು ಮತ್ತೆ ಎರಡು ಹೋಲ್ ಪೀಸು, ಒಂದು rod piece. Suspension blade use ಮಾಡೋ ಉದ್ದೇಶ ಏನು ಅಂದ್ರೆ ಅದು ಹಾರ್ಡ್ನೆಸ್ ತುಂಬಾ ಜಾಸ್ತಿ ಇರುತ್ತೆ. ಈ ಬ್ಲೇಡಿನ ಅಗಲ ಎರಡು ಇಂಚ್ ಇದೆ, ನಮಗೆ ಒಂದೂವರೆ ಇಂಚು ಅಗಲ ಮಾತ್ರ ಸಾಕು. ಒಂದೂವರೆ ಇಂಚ್ ಅಗಲಕ್ಕೆ ಮಾರ್ಕ್ ಮಾಡ್ಬಿಟ್ಟು ಕಟಿಂಗ್ ಮಾಡ್ತೇನೆ. ಒಂದೂವರೆ ಇಂಚ್ ಅಗಲಕ್ಕೆ ಬ್ಲೇಡ್ ಕಟಿಂಗ್ ಮಾಡಿದ್ದೀನಿ. ತುದಿಯಲ್ಲಿ ಚೂಪ್ ಮಾಡಬೇಕು. ಇದರಲ್ಲೇ ಎರಡು ಪೀಸ್ ಕಟ್ ಮಾಡ್ಕೋಬಹುದು. ಬನ್ನಿ, ಈಗ ಇದು ಯಾವ ರೀತಿ ಬಿಸಿ ಮಾಡಿ ತಟ್ಬಿಟ್ಟು ಇದು ಚೂಪ್ ಮಾಡ್ತೀನಿ ನೋಡಿ ಸ್ನೇಹಿತರೆ. ಕ್ವಾಂಟಿಟಿ ಜಾಸ್ತಿ ಇದ್ರೆ ಕುಲ್ಮೇಲಿ ಬಿಸಿ ಮಾಡಿ ತಟ್ಬೋದು. ಆದ್ರೆ ನಾನು ಒಂದೇ ಯಂತ್ರ ಮಾತ್ರ ತಯಾರಿಸ್ತಾ ಇರೋದು, ಅದರಿಂದ ನಾನು ವೆಲ್ಡಿಂಗ್ ಅಲ್ಲೇ ಬಿಸಿ ಮಾಡಿ ತಟ್ತಾ ಇದ್ದೇನೆ. ನೋಡಿ, ಈ ರೀತಿ ಎರಡು ಬ್ಲೇಡಿನ ಪೀಸ್ಗಳು ನಾವು ತಯಾರಿಸ್ಕೋಬೇಕು. ಬ್ಲೇಡಿನ ಎರಡು ಪೀಸ್ಗಳು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ಯಾವ ರೀತಿ ವೆಲ್ಡಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲು ಈ ಆಂಗಲಿಗೆ ಈ ಹೋಲ್ ಪೀಸನ್ನ ಮಟ್ಟವಾಗಿ ಇಟ್ಟು ವೆಲ್ಡಿಂಗ್ ಮಾಡಬೇಕಾಗುತ್ತೆ. ಎರಡು ಬದಿಯಲ್ಲೂ ಈ ರೀತಿ ಮಟ್ಟವಾಗಿ ಇಟ್ಟು ವೆಲ್ಡಿಂಗ್ ಮಾಡಬೇಕು. ತೆಂಗಿನಕಾಯಿ ಸುಲಿಯುವ ಯಂತ್ರದ ಮೆಕ್ಯಾನಿಸಮ್ ರೆಡಿಯಾಗಿದೆ. ಈ ಮೆಕ್ಯಾನಿಸಮ್ ಈ ಪೈಪಿನ ತುದಿಗೆ ಈ ರೀತಿ ಇಟ್ಟು ವೆಲ್ಡಿಂಗ್ ಮಾಡ್ತೀನಿ. ನಿಲ್ಲೋದಕ್ಕೆ ಒಂದು ಸ್ಟ್ಯಾಂಡ್ ಬೇಕು. ಸ್ಟ್ಯಾಂಡಿಗೆ ಈ ಆಂಗಲ್ ಬೆಂಡ್ ಮಾಡ್ಕೊಂಡಿದ್ದೀನಿ. ಈ ಆಂಗಲ್ ಇಲ್ಲಿ ಇಟ್ಟು ಈ ರೀತಿ ವೆಲ್ಡಿಂಗ್ ಮಾಡ್ತೀನಿ. ಬ್ಲೇಡು ವಾಪಸ್ ಹೋಗೋದಕ್ಕೆ ಒಂದು ಟೆನ್ಷನರ್ ಬೇಕು. ಅದಕ್ಕೆ ಈ ಸ್ಪ್ರಿಂಗ್ನ ಯೂಸ್ ಮಾಡ್ತಾ ಇದ್ದೀನಿ. ಈ ಸ್ಪ್ರಿಂಗ್ ಇಲ್ಲಿ ಈ ರೀತಿ ರಿವಿಟ್ ಇಟ್ಟು ವೆಲ್ಡಿಂಗ್ ಮಾಡ್ತೀನಿ. ನೋಡಿ, ಪ್ರೆಸ್ ಮಾಡಿದ್ಮೇಲೆ ಬ್ಲೇಡು ಈ ರೀತಿ ವಾಪಸ್ ಹೋಗ್ಬೇಕು. ಇದಕ್ಕೆ ಪ್ರೆಸ್ ಮಾಡೋದಕ್ಕೆ ಈ ಸೈಕಲ್ ಪೆಟಲ್ನ ಇಲ್ಲಿ ಈ ರೀತಿ ಇಟ್ಟು ವೆಲ್ಡಿಂಗ್ ಮಾಡ್ತೀನಿ.
ಆರಾಮಾಗಿ ಕೂತ್ಕೊಂಡು ಕಾಯಿ ಸುಲಿಯೋದಕ್ಕೆ ಒಂದು ಸೀಟ್ ಬೇಕು. ಆ ಸೀಟಿಗೆ ಈ ಪೈಪನ್ನ ಇಲ್ಲಿ ಇಟ್ಟು ವೆಲ್ಡಿಂಗ್ ಮಾಡಿ ನಂತರ ಈ ಸೈಕಲ್ ಸೀಟನ್ನ ಇಲ್ಲಿ ಫಿಟ್ ಮಾಡ್ತೇನೆ. ಕಾಯಿ ಸುಲಿಯುವ ಯಂತ್ರದ ಬ್ಯಾಲೆನ್ಸಿಗೆ ಈ ಫ್ಲಾಟನ್ನ ಈ ಕೆಳಗಡೆ ಇಟ್ಟು ಈ ರೀತಿ ವೆಲ್ಡಿಂಗ್ ಮಾಡ್ತೇನೆ. ನಮ್ಮ ಕಾಯಿ ಸುಲಿಯುವ ಯಂತ್ರ ಸಂಪೂರ್ಣವಾಗಿ ರೆಡಿಯಾಗಿದೆ. ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ನೋಡಿ, ಇದು ರಿಟರ್ನ್ ಹೋಗೋದಕ್ಕೆ ಸ್ಪ್ರಿಂಗು. ನನಗೆ ಗೊತ್ತು ಸ್ನೇಹಿತರೆ, ನೀವು ಆವಾಗಲಿಂದ ಅಬ್ಸರ್ವ್ ಮಾಡ್ತಿದ್ರ ನೀವು ಕೈಯಲ್ಲಿ ಕಟ್ಟಿರುವ ವಾಚಿನ ಹೆಸರು ಏನು ಅಂತ. ಇದು ಎಚ್ ಎಂ ಟಿ ಸಮೀರ್. ನಮ್ಮ ಬೆಂಗಳೂರಿನ ಎಚ್ ಎಂ ಟಿ ಕಾರ್ಖಾನೆಯಲ್ಲಿ ತಯಾರಾಗಿರುವ ತುಂಬಾನೇ ಅಪರೂಪವಾದ ಕೈ ಗಡಿಯಾರ ಎಚ್ ಎಂ ಟಿ ಸಮೀರ್. ನಮ್ಮದೇ ಹೆಸರಲ್ಲಿ ತಯಾರಾಗಿರುವ ಕೈ ಗಡಿಯಾರ ನಮ್ಮ ಕೈಯಲ್ಲಿದ್ರೆ ಎಷ್ಟು ಸಂತೋಷ ಆಗುತ್ತೆ ಅಲ್ವಾ ಸ್ನೇಹಿತರೆ. ತುಂಬಾನೇ ಸಿಂಪಲ್ ಆಗಿ ಹಳೆ ಕಬ್ಬಿಣದಲ್ಲಿ, ಅಂದ್ರೆ ವೇಸ್ಟ್ ಉಳಿದಿರುವ ಕಬ್ಬಿಣದಲ್ಲಿ ತಯಾರಿಸಿರುವ ಈ ಕಾಯಿ ಸುಲಿಯುವ ಯಂತ್ರ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಈ ರೀತಿ ಕಾಯಿ ಸುಲಿಯುವ ಯಂತ್ರದ ಅವಶ್ಯಕತೆ ನಿಮ್ಗೂ ಇದ್ರೆ ನಿಮ್ಮ ಊರಿನ ಹತ್ತಿರದ ವೆಲ್ಡಿಂಗ್ ಶಾಪ್ಗಳಲ್ಲಿ ಈ ವಿಡಿಯೋ ತೋರಿಸಿ ಅವರ ಹತ್ರ ಕೂಡ ತಯಾರಿಸ್ಕೋಬಹುದು ಅಲ್ವಾ ಸ್ನೇಹಿತರೆ. ಬನ್ನಿ, ಈಗ ಈ ಯಂತ್ರದಲ್ಲಿ ಎಷ್ಟು ಸುಲಭವಾಗಿ ಕಾಯಿ ಸುಲಿಬಹುದು ಅಂತ ತೋರಿಸ್ಕೊಡ್ತೇನೆ. ನೋಡಿ ಸ್ನೇಹಿತರೆ, ಎಷ್ಟು ಸುಲಭವಾಗಿ ಓಪನ್ ಆಗ್ತಾ ಇದೆ. ನನ್ನ ಅನುಭವದ ಪ್ರಕಾರ ಸ್ವಲ್ಪ ಪ್ರಾಕ್ಟೀಸ್ ಆದ್ರೆ ಮೂವತ್ತು ಸೆಕೆಂಡ್ ಇಂದ ಒಂದು ನಿಮಿಷದಲ್ಲಿ ಒಂದು ಕಾಯಿ ಸುಲಿಬಹುದು ಸ್ನೇಹಿತರೆ. ಇದರಲ್ಲಿ ನಾನೇನು ಹೇಳೋದ್ ಬೇಕಾಗಿಲ್ಲ, ನೀವೇ ನಿಮ್ಮ ಕಣ್ಣಿಂದ ನೋಡ್ತಾ ಇದ್ದೀರಾ. ಈ ರೀತಿ ಕಾಯಿ ಸುಲಿಯುವ ಯಂತ್ರ ನಾನು ಸುಮಾರು ಮೂವತ್ತು ವರ್ಷ ಹಿಂದೆನೆ ತಯಾರಿಸಿದ್ದೆ ಸ್ನೇಹಿತರೆ. ನಮ್ಮ ಸ್ನೇಹಿತರೊಬ್ರು ನನಗೆ ಬೇಕಿದ್ದು ಕೊಡಿ, ನೀವಾದ್ರೆ ಮಾಡ್ಕೋಬಹುದು, ನನಗೆ ಬೇಕು ಕೊಡಿ ಅಂತ ಕೇಳಿದ್ರು. ನಾನು ಕೊಟ್ಬಿಟ್ಟೆ. ಅವತ್ತಿಂದ ಇವತ್ತವರೆಗೂ ಈ ಯಂತ್ರ ತಯಾರಿಸಿರ್ಲಿಲ್ಲ, ಇವತ್ತೇ ತಯಾರಿಸಿರೋದು. ನೋಡಿ, ಈ ಯಂತ್ರದಲ್ಲಿ ಎಷ್ಟು ಸುಲಭವಾಗಿ ಕಾಯಿ ಸುಲಿಬೋದು. ಮನೇಲಿ ಈ ತರ ಒಂದು ಯಂತ್ರ ಇದ್ರೆ ಎಷ್ಟು ಸುಲಭ ಆಗುತ್ತೆ ಅಲ್ವಾ ಸ್ನೇಹಿತರೆ ಕಾಯಿ ಸುಲಿಯೋದಕ್ಕೆ. ಆಲ್ರೆಡಿ ಈಗ ನೀವು ನೋಡ್ತಾ ಇದ್ದೀರಾ ಇದರಲ್ಲಿ ಕಾಯಿ ಎಷ್ಟು ಸುಲಭವಾಗಿ ಸುಲಿಬೋದು ಅಂತ. ಸ್ವಲ್ಪ ಅನುಭವ ಇದ್ರೆ ಹೆಂಗಸರು ಮತ್ತು ಮಕ್ಕಳು ಯಾರು ಬೇಕಾದ್ರೂ ಇದರಲ್ಲಿ ಕಾಯಿ ಸುಲಿಬೋದು ಅಲ್ವಾ ಸ್ನೇಹಿತರೆ. ಹೇಗಿತ್ತು ಸ್ನೇಹಿತರೆ ಇವತ್ತಿನ ಈ ನಮ್ಮ ಕಾಯಿ ಸುಲಿಯುವ ಯಂತ್ರದ ವಿಡಿಯೋ? ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ, ತುಂಬಾನೇ ಇಷ್ಟ ಆದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. ಇಷ್ಟೊತ್ತು ನಮ್ಮ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಜೈ ಹಿಂದ್.